Audio Jungle. Audio Jungle.
ಔರದ ಅಮರೇಶ್ವರ ಜಾತ್ರೆಗೆ ವಿದ್ಯುಕ್ತ ಚಾಲನೆ, ಜಾತ್ರಾ ಮಹೋತ್ಸವ ಪ್ರಚಾರಾರ್ಥ ಭಿತ್ತಿ ಪತ್ರ ಬಿಡುಗಡೆ. ಔರದ ನಾಡಿನ ಸುಪ್ರಸಿದ್ಧ ಔರದ ಸುಕ್ಷೇತ್ರ ಉದ್ಭವಲಿಂಗ ಶ್ರೀ ಅಮರೇಶ್ವರ ಜಾತ್ರಾ ಮಹೋತ್ಸವಕ್ಕೆ ನೂರಾರು ಭಕ್ತರ ಸಮ್ಮುಖ ದೇವಸ್ಥಾನದ ಆವರಣದಲ್ಲಿ ರಥವನ್ನು ಜೋಡಿಸಿ ರಥಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಜಾತ್ರಾ ಮಹೋತ್ಸವಕ್ಕೆ ಗುರುವಾರ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ಐತಿಹಾಸಿಕ ಶ್ರೀ ಅಮರೇಶ್ವರ ಜಾತ್ರೆಯು ಪ್ರತಿ ವರ್ಷದಂತೆ ಅರ್ಥಪೂರ್ಣವಾಗಿ ಆಚರಿಸಲಾಗುವುದು. ಸತತವಾಗಿ ವಾರದ ಕಾಲ ನಡೆಯುವ ಐತಿಹಾಸಿಕ ಜಾತ್ರೆಗೆ ನೆರೆಯ ಮಹಾರಾಷ್ಟ್ರ, ತೆಲಂಗಾಣ ರಾಜ್ಯದ ಭಕ್ತರು ಆಗಮಿಸುತ್ತಾರೆ. ಫೆಬ್ರವರಿ ಇಪ್ಪತ್ತ್ ಮೂರರಿಂದ ಮಾರ್ಚ್ ಮೂರರವರೆಗೆ ನಡೆಯುವ ಜಾತ್ರಾ ಮಹೋತ್ಸವ ಯಶಸ್ವಿಗೆ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ಮುಖಂಡರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಸಹಕರಿಸಬೇಕು ಎಂದು ತಹಶೀಲ್ದಾರ್ ಮಾಲಶೆಟ್ಟಿ ಚಿದ್ರೆ ತಿಳಿಸಿದ್ದಾರೆ. ಫೆಬ್ರವರಿ ಇಪ್ಪತ್ತ್ ಮೂರರಿಂದ ಪ್ರತಿದಿನ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆ, ಕೀರ್ತನೆಗಳು ನಡೆಯಲಿವೆ. ಫೆಬ್ರವರಿ ಇಪ್ಪತ್ತ್ಮೂರು ಪಾದಪೂಜೆ, ಇಪ್ಪತ್ನಾಲ್ಕರಂದು ಭಜನೆ ಕೀರ್ತನೆ, ಇಪ್ಪತ್ತೈದರಂದು ಸಂಗೀತ ದರ್ಬಾರ್, ಇಪ್ಪತ್ತಾರರಂದು ಅಗ್ನಿಪೂಜೆ, ಇಪ್ಪತ್ತೇಳು ರಥೋತ್ಸವ, ಇಪ್ಪತ್ತೆಂಟು ಜಂಗಿ ಕುಸ್ತಿ, ಮಾರ್ಚ್ ಮೂರರಂದು ಪಶು ಪ್ರದರ್ಶನ ಜರುಗಲಿದೆ. ಈ ಸಂದರ್ಭದಲ್ಲಿ ಅಮರೇಶ್ವರ ದೇವಸ್ಥಾನ ಸಮಿತಿ ಮಾಜಿ ಅಧ್ಯಕ್ಷ ಬಸವರಾಜು ದೇಶಮುಖ ಅವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಅಮರೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಯುವ ಸಮೂಹ ಜಾತ್ರೆಯಲ್ಲಿ ಪಾಲ್ಗೊಂಡು ಅಹಿತಕರ ಘಟನೆ ನಡೆಯದಂತೆ ಹಾಗೂ ನೆರೆಯ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ರಾಜ್ಯದ ಭಕ್ತರು ಪಾಲ್ಗೊಳ್ಳುತ್ತಾರೆ. ಯುವಕರು ಜಾತ್ರೆಯಲ್ಲಿ ತನು ಮನದಿಂದ ಸಹಕರಿಸಿ ಜಾತ್ರಾ ಯಶಸ್ವಿಗೊಳಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವದ ಪ್ರಚಾರಾರ್ಥ ಭಿತ್ತಿ ಪತ್ರವನ್ನು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶಂಕರರಾವ ದೇಶಮುಖ, ಸುನೀಲ್ ಕುಮಾರ್ ದೇಶಮುಖ, ಶರಣಪ್ಪ ಪಂಚಾಕ್ಷರಿ, ದಯಾನಂದ ಗೋಳ್, ಶಿವರಾಜ ಅಲ್ಮಜೆ, ಬಸವರಾಜಾಚಾರ್ಯ, ಸೂರ್ಯಕಾಂತ ಬುಟ್ಟೆ, ಅಮರೇಶ ಮಸ್ಕಲೆ, ಸೂರ್ಯಕಾಂತಾಚಾರ್ಯ, ಸಂತೋಷ ಕೋಳಿ, ಸಿದ್ದರಾಮ ಅಳೆಂಬೂರೆ, ಸತೀಶ್ ಜಾಂತೆ, ಬದ್ರಿನಾಥ ಪಾಂಚಾಳ, ಸಿದ್ದರಾಮ ಭಾವಗೆ, ಸಚಿವ ಶ್ರೀಕಾಂತ ಅಲ್ಮಜೆ, ಬಾಬುರಾವ ಔರಾದೆ, ಬಾವಗೆ, ಆನಂದ ಪಾಂಚಾಳ, ಈಶ್ವರ ಚಿಟ್ಮೆ, ಶಿವಾನಂದ ಕನಕೆ, ಸಂದೀಪ ಪಾಟೀಲ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.